ಇವತ್ತೇನು ಹುಟ್ಟಿದಬ್ಬ ಬರೀ ಒಂದು ಕೇವಲ ನೆಪ. ನಮ್ಮ ಕನ್ನಡ ಸೇನೆ ಮುಂದಿನದಲ್ಲಿ ಯಾವ ತರ ಬೆಳೆಸ್ಬೇಕು, ಯಾವ ತರ ಕಟ್ಟಬೇಕು ಸಂಘಟನೆ. ನಮ್ಮ ಎಲ್ಲ ಇಪ್ಪತ್ತೇಳು ಜಿಲ್ಲೆಯಿಂದ ನಮ್ಮ ಜಿಲ್ಲಾಧ್ಯಕ್ಷರುಗಳು ಮತ್ತು ತಾಲೂಕು ಅಧ್ಯಕ್ಷರು, ಕಟ್ಟಡ ಕಾರ್ಮಿಕರು, ಆಟೋ ಚಾಲಕರು ಎಲ್ಲ ಬಂದಿದ್ದಾರೆ ಈ ಒಂದು ಸಭೆಗೆ. ಇವತ್ತ ಹುಟ್ಟಿದಬ್ಬ ಒಂದ್ ನೆಪ ಅಷ್ಟೇ. ಈಗ ಈ ನಾಡಿನ ಮಕ್ಕಳು ಸಾಕಷ್ಟು ಜನ ಡ್ರಗ್ಸ್, ಗಾಂಜಾದಿಂದ ಮತ್ತೆ ಆನ್ಲೈನ್ ಬೆಟ್ಟಿಂಗ್ ಆಟ ಆಡಿ ಸಾಕಷ್ಟು ವಿದ್ಯಾರ್ಥಿಗಳು ಹಾಳಾಗ್ತಾ ಇದಾರೆ. ಅದ್ರ ವಿಚಾರವಾಗಿ ಸಭೆ ಕರೆದಂತದ್ದು. ಹುಟ್ಟಿದಬ್ಬ ಕೇವಲ ಒಂದ್ ನೆಪ. ನಮ್ಮ ಕಾರ್ಯಕರ್ತರಿಗೆ ಯಾವ ರೀತಿ ಹೋರಾಟ ಮಾಡ್ಬೇಕಂತ ಹೇಳಿ ಇವತ್ತ ನಾವು ಸಭೆ ಕರೆದಂತದ್ದು. ಇವತ್ತ ಇವ ಏನು ಒಂದು ವಾರದಿಂದ ನಾಲ್ಕೈದು ದಿವಸ ಹಿಂದೆ ಕೋರಮಂಗಲದಲ್ಲಿ ಈ ಆನ್ಲೈನ್ ಬೆಟ್ಟಿಂಗ್ ಲೈಸೆನ್ಸ್ ಇರಲಾರ್ದೆ ಆಟ ಆಡಿಸ್ತಾ ಇದ್ರು. ಇವತ್ತು ಏನ್ ಸುಪ್ರೀಂ ಕೋರ್ಟ್ ಮತ್ತೆ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಏನ್ ಆದೇಶ ಮಾಡಿದೆ, ಒಂದು ಕೋಟಿ ರೂಪಾಯಿ ದಂಡ, ಒಂದ್ ವರ್ಷ ಜೈಲ್ ಅಂತೇಳಿ ಆದೇಶ ಮಾಡಿದ್ರು ಲೆಕ್ಕದ ಇಳಿಸದೆ ಆಟ ಗೇಮ್ ಆಟ ಆಡಿಸ್ತಾ ಇದ್ರು. ಇವತ್ತು ನಮ್ಮ ಕಡೆ ಯುವ ಘಟಕದವರು ಮತ್ತೆ ನಮ್ಮ ಆ, ರಘು ಪಡುಕೋಟೆ ಮತ್ತೆ ಸುರೇಶ್ ನಾಯಕ್ ನೇತೃತ್ವದಲ್ಲಿ ಮೊನ್ನೆ ಹೋರಾಟ ಮಾಡಿ ಹದಿಮೂರು ಜನದ ಮೇಲೆ ಕೇಸ್ ಆಗಿದೆ. ನೂರ್ ಕೇಸ್ ಆಗಿದೆ, ಚಿಂತೆ ಇಲ್ಲ. ಈ ನಾಡಿನ ಮಕ್ಕಳಿಗೂ ಒಳ್ಳೇದಾಗೋಕ್ಕೋಸ್ಕರ ಮುಂದಿನ ಉಗ್ರವಾದ ಹೋರಾಟಕ್ಕೆ ಕರೆ ಕೊಡ್ತಾ ಇದ್ದೀನಿ ನಾನು.